ಇವತ್ತು ಮ್ಯಾಂಗ್ಳೂರ್ ಪ್ರೀಮಿಯರ್ ಲೀಗ್ ಒಂದು ಇಲ್ಲಿ ಅಂಡರ್ ಆರ್ಮ್ ಕ್ರಿಕೆಟ್ನ ಟೂರ್ನಮೆಂಟನ್ನು ಇದು ಮಾಡಿದ್ದಾರೆ. ಅದರ ಪ್ಲೇಯರ್ ಆಕ್ಷನ್ ಇದೆ. ವಿಶೇಷ ವ್ಯಕ್ತಿ ರಜಾಕ್ ಹಾಜಿ ಮೆಟಲ್ಕೋ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರಬೇಕಿತ್ತು. ಕಾರಣಾಂತರಗಳಿಂದ ಅವರು ಇಂಡಿಯಾದಲ್ಲಿರುವ ಕಾರಣ ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಆ, ನೆನಪಿಸಿಕೊಳ್ತಾ ಇದ್ದೇವೆ. Is the supreme of Bahrain Beary community.
I'm very, very happy to be part of this event.
Talent ಮಕ್ಕಳನ್ನು ಗುರುತಿಸಿ ವಿಶೇಷವಾಗಿ ಹೊರಹೊಮ್ಮಿಸಿದಂತಹ ಒಬ್ಬರು ಕೋಚ್ ಕೂಡ ಹೌದು ರಶೀದ್ ಇದ್ರಿ. Heartly welcome sir.
ಅದೆಲ್ಲ ಯೂಟ್ಯೂಬ್ಲೆಲ್ಲ ತೆಲ್ಲಿ ರೆವೆನ್ಯೂ ಬಂದು ಉಂಡ ಅಂಗನೆ. ಎಲ್ಲರೂ ನನ್ನ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತು ನನ್ನ.
But uh, ಗೆಸ್ಟ್ ಎಲ್ಲ.
ಓಕೆ ಓಕೆ ಎಷ್ಟು ಸಫಾನ?
ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೆಂಟು ಮಂದಿ ಲೈವ್ ಅಲ್ಲಿ ನೋಡ್.
ಲೈವ್ ಅಲ್ಲಿ
ಎಂಕಲ್ ಮುಲ್ಪ ಕರೆಂಚೊಂದುಲ್ಲ. A thirty eight Preetham, A thirty eight Preetham, fifty the Avengers, fifty the Avengers, yes, hundred, one fifty, one fifty M F C, one fifty M F C one, one fifty M F C two, one fifty, yes, two hundred, two hundred, four fifty one, four fifty, five hundred, five hundred, five hundred, two teams, any teams, five hundred, yes, come.
ಹಾ.
ಇಂದು ಕೂಡ ಫಂಕ್ಷನ್ ಉಂಡು ಚಂದ್ರ ಅವನು ಉಚ್ಚೆಗೆ ಸಮೇತ ಉಂಡುಟ್ಲೆ.
ಅಲ್ಲ ಉಂಟು ಬಾರಿ ಅವರು ನಲ್ಲ ಫುಡ್ಡು.
ಈ Welcome.
Bye bye.
M C ನಾನೇ ಮಾಡೋದು. ಫ್ರೆಂಡ್ ಸಿದ್ದಿಕ್ ಇದ್ದಾನೆ ಜೊತೆಗೆ, ಮತ್ತೆ ಕ್ಯಾಮರಾ ನಮ್ಮ ಸುಹೇಲ್ ಬೋಂದೇಲ್.
ಇಲ್ಲಿ ಸಿದ್ದಿಕ್, ಸೊಹೇಲ್ ಬೋದೆಲಿದ್ದಾರೆ ಇಲ್ಲಿ.
Thank you, thank you Suhail.
S.
ನಮ್ಮೆಲ್ಲರ ಪ್ರೀತಿಯ ಕನ್ನಡ ಅಂದ್ರೇನೆ ಕಮಲಾಕ್ಷ ಅಮೀನ್, ಕಮಲಾಕ್ಷ ಅಮೀನ್ ಅಂದ್ರೇನೆ ಕನ್ನಡ. ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಗೆದ್ದಂತಹ ಓರ್ವ ಅತ್ಯುತ್ತಮ ಖ್ಯಾತ ಎಂ ಸಿ ಕೂಡ ಹೌದು. I like to welcome on stage. ದಯವಿಟ್ಟು ಚಪ್ಪಾಳೆ ಮುಖಾಂತರ ಅವರನ್ನು ಸ್ವಾಗತಿಸಿ. ಅದೇ ರೀತಿ ಇನ್ನೊಬ್ರು ಮುಖ್ಯ ಅತಿಥಿ, ಅದು ಯಾವುದೇ ರಾಜ್ಯದ ಕ್ರೀಡೆ ಇರಲಿ, ಕಾರ್ಯಕ್ರಮವಿರಲಿ, ಅಲ್ಲಿ ಒಂದು ಅಲ್ ಹಿಲಾಲ್ ಅನ್ನುವಂತಹ ಒಂದು ಪ್ರಾಯೋಜಕತ್ವ ಖಂಡಿತ ಇರುತ್ತೆ. ನಮ್ಮೆಲ್ಲರ ಪ್ರೀತಿಯ is the handsome, is the young generations inspiration, is the legend personality Asif Hilal. I like to welcome on stage. ಇನ್ನೊಬ್ರು Shankar A Jatan, boarding executive, Fine Foods. Sir, I like to welcome on stage. ದಯವಿಟ್ಟು ಚಪ್ಪಾಳೆ ಮುಖಾಂತರ ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅಂಡರ್ ಆರ್ಮ್ ಕ್ರಿಕೆಟ್ ಅನ್ನೋದು ಎಲ್ರಿಗೂ ಗೊತ್ತಿರುವ ಹಾಗೆ ಕರಾವಳಿ ಕರ್ನಾಟಕದ ಒಂದು ಎಮೋಷನ್ಸ್ ಸೊಬಗಿನ ಕ್ರೀಡೆಯಾಗಿದೆ ಅಂಡರ್ ಆರ್ಮ್ ಕ್ರಿಕೆಟ್. ಆ ಒಂದು ಅಂಡರ್ ಆರ್ಮ್ ಕ್ರಿಕೆಟ್ ಅನ್ನು ಜೀವಂತಗೊಳಿಸುವಂತಹ ನಿಟ್ಟಿನಲ್ಲಿ ನೌಫಲ್ ರಂಜಾಡಿ, ಅದೇ ರೀತಿ ಅಶ್ರಫ್ ಮಡಂತ್ಯಾರ್ ಬಹಳಷ್ಟು ಶ್ರಮವನ್ನು ವಹಿಸಿ ಒಂದು ಕಾರ್ಯ ಈ ಒಂದು ಟೂರ್ನಮೆಂಟ್ ಅನ್ನು ಆಯೋಜಿಸಿದ್ದಾರೆ. ಇದರ ಒಂದು ಭಾಗವಾಗಿ ಆ ಆಟಗಾರರ ಆಯ್ಕೆ ಪ್ರಕ್ರಿಯೆಯಾಗಿದೆ ಇಂದಿನ ಕಾರ್ಯಕ್ರಮ. ಅದಕ್ಕೆ ಬಹಳಷ್ಟು ದುಡಿದ ವ್ಯಕ್ತಿಯಾಗಿದೆ ರಶೀದ್ ಇದ್ರೀಸ್. ಅದೇ ರೀತಿ ಹಲವಾರು ಸ್ಪಾನ್ಸರ್ಸ್ ಅಲ್ ಹಿಲಾಲ, ಅದೇ ರೀತಿ Japan Interiors and Japan Construction ಎಲ್ಲರನ್ನೂ ಕೂಡ ಹೃದಯಾಂತರದಿಂದ ನಾವು ಸ್ವಾಗತಿಸ್ತಾ ಇದ್ದೇವೆ, ಅಪ್ರಿಶಿಯೇಟ್ ಮಾಡ್ತಾ ಇದ್ದೇವೆ. ಎಸ್, ಅದೇ ರೀತಿ ಕರಾವಳಿ ರೆಸ್ಟೋರೆಂಟ್ ನಮಗೆಲ್ಲ ಗೊತ್ತಿರಬಹುದು, ಮೀನಿನ ಖಾದ್ಯವನ್ನು ಬಹರೈನ್ಗೆ ಪರಿಚಯಿಸಿದಂತ ಅತ್ಯುತ್ತಮ ಶುಚಿ ರುಚಿಯಾದ ಒಂದು ಹೋಟೆಲ್ ಆಗಿದೆ. ಒಂದು ಮೀನಿನ ಖಾದ್ಯಕ್ಕೆ ಹೆಸರುವಾಸಿಯಾದಂತಹ ಒಂದು ರೆಸ್ಟೋರೆಂಟ್ ಆಗಿದೆ ಕರಾವಳಿ ರೆಸ್ಟೋರೆಂಟ್. ಕೂಡ ಪ್ರೋತ್ಸಾಹಿಸಿ. Young Friends Bahrain, Young Friends Bahrain Tamim quintal ಗಾತ್ರದ ಕಬಡ್ಡಿ ಆಟಗಾರರು ಕೂಡ ಹೌದು. ಇವರಿಗೆ ಇಕ್ಬಾಲ್ ಬಾಯ್ ಇದನ್ನು ಕೊಟ್ಟು ಸಹಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ತಮ್ಮಿಗವರೆಲ್ಲರೂ ಕ್ಲಾಪ್ ಇಡೋದವ. ರಾಯತ್ತೆ ಊಳೆಗೆ ಬರ್ಬೋ ತಮ್ಮಿ ಎಂದು ಮಲ್ಲ ರಾಯತ್ತೆ ಊಳೆಗೆ ರಾಯತ್ ಹುಟ್ಟೆ ರಾಯತ್ತೆಗೆ ಪೊಂಬು ತಮ್ಮಿಯವರು ஒரு ರಿಯಲಿ ಗ್ರೇಟ್ ಫುಟ್ಬಾಲ್ ಪ್ಲೇಯರ್ ஒரு ಕಬಡ್ಡಿ ಪ್ಲೇಯರ್ ಮಕ್ಕು. M F C Mangalore Friends Cricketers Bahrain ಇದನ್ನು ರೌಫ್ ರಂಜಾಡಿ ಕೊಟ್ಟು ಸಹಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. Fifty, hundred, Golden Bears one fifty, two hundred Zaman Boys, two fifty Young Friends Bahrain, ನಿಂದ ಬೇರೆ two fifty, three hundred Golden Paris, three fifty Young Friends Bahrain, three fifty Young Friends Bahrain, three fifty Young Friends Bahrain one, three fifty Young Friends Bahrain two.
Pammi.
Yes, four hundred Golden Paris, four hundred Golden Paris, four fifty Young Friends Bahrain, four fifty Young Friends Bahrain one, two, three sold.
ತಮ್ಮಿರ್ತಾರ ನಮ್ಗೆ ತಮ್ಮಿರಾಗಲ್ಲ ಟೀಮ್ ಯಬುದ.
Three fifty Mangalore Boys, four hundred Golden Paris, four hundred Golden Paris, four hundred, four fifty, five hundred, five hundred one, five hundred, five hundred Golden Paris, five hundred Mangalore Boys, Five hundred Mangalore Boys, five hundred Golden Berries. Any team interested? Five hundred point ತಗೊಂಡು ಅನ್ಅವೈಲಬಲ್ ಆದ್ರೆ ಇಟ್ಸ್ ಟೀಮ್ಗೆ ಎಫೆಕ್ಟ್ ಆಗುತ್ತೆ ಡೆಫಿನೆಟ್ಲಿ. ಅವನ ಈ ಈ ಪ್ಲೇಯರ್ ನಾವು ಬಿಗೆ ಹಾಕ್ತೀವಿ. ನಿಮಗೆ ಬೇಕಿದ್ರೆ ಪಿಕ್ ಮಾಡ್ಬೋದು.
ಬಿ ಕಿಟ್ಟೆಂಗುಂ ಪ್ರಾಬ್ಲಮೇ, ಬಿ ಕಿಟ್ಟೆಂಗುಂ ಪ್ರಾಬ್ಲಮ್.
ಅಲ್ಲ, ಹಾ
ಹೀಗೆ ಹಾಕಿದ್ರೆ ಈಗ ನಾಲ್ಕು ಪ್ಲೇಯರ್ ಒಳ್ಳೆ ಪ್ಲೇಯರ್ ಸಿಗ್ತಾರೆ.
ಹಾ ಹಾ
ಇವ ಆಲ್ರೌಂಡರ್ ಪ್ಲೇಯರ್, ಇನ್ನೊಂದು ಪ್ಲೇಯರ್ಗೆ ಬರುವಾಗ ಅದು ಆ ಟೀಮ್ ಸ್ಟ್ರಾಂಗ್ ಆಗ್ತದೆ.
ಅಲ್ಲ, ಇನ್ನೊಂದು
ಕರಂಡೆ ಒಂಡೆ ಇದು ಒಂಡೆ ಅನ್ಲೋಡ್ ಹಾಕಂಡ ಕರಂಡೆ ಒಂಡೆ ಪ್ಲೇಸ್ ಬೈಕ್.
ಎಷ್ಟು ಸಫಾನ?
ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೆಂಟು ಮಂದಿ ಲೈವ್ ಅಲ್ಲಿ ನೋಡ್ತಾ ಇಲ್ಲ, ಇಪ್ಪತ್ತು ಮಂದಿ ನೋಡ್ತಾ ಇದ್ದಾರೆ.
ಲೈವ್ ಅಲ್ಲಿ ಅಲ್ಲ,
ಎಂಗನೆ ಹಾಕಿಂಗಾವು ಲೈವ್ ಆಯಂಗಿಂತ ಭಾರಿ ಶೋಕ ಆಪುಂಡು. ನಿಕ್ಕಲು ಗಲ್ಪುಡು ಬೇತೆ ಬೇಲೆ ಇಜ್ಜ, ಎಂಕಲು ಮುಲ್ಪ ಕರೆಂಚೊಂದುಲ್ಲ.
ಲೈವ್ ಇದು.
ಪ್ಲೇಯರ್ ಈ ಪ್ಲೇಯರ್ ಆಕ್ಚುಲಿ ಬರ್ತಾನೆ ಅಂತ ಹೇಳಿದಾನೆ. ಇನ್ ಕೇಸ್ ಬಂದಿಲ್ಲ ಅಂದ್ರೆ ಯಾರು ಬಿಡ್ ಮಾಡ್ತಾರೆ ಅವರಿಗೆ ಶರಣ್ ಅಂತ ಒಬ್ಬ ಪ್ಲೇಯರ್ ಇದ್ದಾರೆ. ಇನ್ ಕೇಸ್ ಈ ಒಂದು ಪ್ಲೇಯರ್ಗೆ ಮಾತ್ರ ಒಂದು ಆಪ್ಷನ್ ಇರೋದು. ಅವರ ಪ್ಲೇಯರ್ ಅಲ್ಲ, ಮತ್ತೆ ಏನು ಸೊಲ್ಯೂಷನ್? ಮತ್ತೆ player four fifty Zaman Boys, five hundred Golden Berries one, five hundred two Zaman Boys, five hundred M F C five hundred Zaman five hundred the Avengers five hundred four teams four teams four teams please come. Four teams ನವರು ಬನ್ನಿ. ಎಟ್ಟೆ ಪ್ಲೇಯರ್ ಅಂದ್ರೆ ಟೈಮಲ್ಲಿ ಭಯಂಕರ demand. He is the owner of Mangalore Boys. Cricket ಅನ್ನು ತುಂಬಾನೇ ಪ್ರೀತಿಸುವಂತಹ ಒಬ್ಬ ವ್ಯಕ್ತಿ Salman Faris is Pachu.
Faris
Fifty, fifty one, hundred, three fifty, three fifty Ashes, four hundred Mangalore Boys.
ಯಬಾ ಯಬಾ ಅದ
ನಿಂದು ಹೇಳ್ಕೊಂಬ ಬೊಬ್ಬೆ ನೀ ಪರ್ತು ಬೊಮ್ಮ ಒಂದು ಬೊಬ್ಬೆಲಪ್ಪ ನೀ ಇಲ್ಲ ಅಂತ ಹೇಳ್ತೀರಿ
ಮಲಿಕ್.
ಐಕೆ ನಾವು ಓಡಿಯಲ್ಲ ಕಿರಿಕಿರಿ ಹಾಕ್ರ.
ಕೊಂತ ಇತ್ತ
ಇಲ್ಲ ಬಂತಲ್ಲ ಬರ್ಪಣಿ.
ಇಂದ್ರಲೆ ಇದೆಲ್ಲ ರೌಪ.
ಓ ನಿಕ್ಕಲ್ಲ ಆತದ.
ಪಿಡಿಲ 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 ಬೆರ್ದೆಗುರು ನಾಟಕಲ. ಅಶಬೈ ಓಕೆ ಅಲ್ಲ ಅಶಬೈ?
ಇದನ್ನಲ್ಲ ಪ್ಲೇಟ್ ಸೆಲ್ಲಿ. ಸರಿ, ಸೈಡ್ ಇಲ್ಲ.
ಅಲಿಯಾ ಓಡೆ ಪೋಂಡ್ ಅಲಿಯಾ
ಜಮಾನ್ ಸಿಕ್ಸ್ ಅಡಿಕೆ
ಅಲ್ಲಲ್ಲ ನೌಪಗು ಇರ್ಪರ ಬಿಟ್ಟು ಕಲಿಯೇ ಇಲ್ಲಲ್ಲ. ಆ ಲೆಗ್ ಪೀಸ್ ಉಂಡ ನೋಕುಲ
ഇങ്ങനെ
ಬೇಡ ಬಿಡು.
ಫುಟ್ಬಾಲ್ ಉಂಟಲ್ಲೇ.
ಇದಿಂದ್ರಲ್ಲ
ಬಾರಿ ಅವರು ನಲ್ಲ ಫುಡ್ಡು ಮಾಶಾ ಅಲ್ಲಾ.
ಇಸಾಕ್ ಬೈ.
ಕೋಣ ಇಶಾಕ್ ಭಾಯ್.
ಹಾಂ ಓಕೆ.
ಹ್ಮ್
ನಲ್ಲಡ ಫುಡ್ಡು ಒಡಿಯಾ
wow chicken curry.
ನಲ್ಲಡ food ಒಡಿಯಾ
Wow chicken curry. Fried rice ಅಂತೂ ಕೇಕಂಡ ಸಕ್ಸಸ್ ಆಗೋಗು ಮೇನ್ ಇದ್ರ ಈವೆಂಟ್ ಆಂಕರ್ ಕಾರಣ.
നല്ല
ಆಂಕರ್ ಇಲ್ಲೆಂಟ ಹೆಂಗೆ ಆ ಈವೆಂಟ್ ಫೇಲ್.
നല്ല
ಅಂದ್ರೆ ನಜೀರ್ ಬಾಯ್ ಚಂಡೆ ನಕ್ಕಿತ್ತರವರು ಗೊಂತಿಲ್ಲ ಅಂತ ಇತ್ರಗ ಪೋವೆ ಅಂತ ಚಿರಿ ಎಲ್ಲ ಇತ್ತು. ಲಾಸ್ಟ್ ಗಲಾಟೆ ಮುಟ್ಟ ಮುಟ್ಟ ಐರಿ ಅಂಕ ಬೇಣು ನಜೀರ್
ಅದು ಪಿನ್ನೆ ಪಿಲಿಯಲ್ಲಿ ಜಮಾನ್ ಬಾಯ್ಸ್ ಬಹರೇನ್ ಚೆನ್ನಂಗೆ ನಜೀರ್ ಬಾಯ್, ನಜೀರ್ ಬಾಯ್ ಚೆನ್ನಂಗೆ ಬಹರೇನ್ ಜಮಾನ್.
ಬ್ಯಾಂಗ್ಳೂರ್ ನಜೀರ್ ಬಾಯ್ ನಜೀರ್ ಈ ಮಣಿ ಸರ್ವಿಸ್ ಅಂದ್ರೆ ನಾಲ್ ಬಟ್ಟ ಚೋರುಂಡ ಅಂಜಾಬತ್ತೆ ಬಟ್ಟ ಉಣ್ಣುಂಬು ಎಲ್ಲ ಸ್ಮೆಲ್ ಬಂದಿದೆ. ನೌಫಲ್ ಮಾಷಾ ಅಲ್ಲ ಬಹರೇನ್ ಫಸ್ಟ್ ಬನ್ನಪ್ಪ ಮೇ ನೌಪ ಅವರು ನಲ್ಲ ಪ್ಲೇಯರ್ ಕೂಡ ಪ್ರೂವ್ ಹಾಕಿರ. ನೌಪಂಡು ಬನ್ನೆತ್ತರೆ ರಿಫಲ್ ಕ್ಲಬ್ ಪೋಯ್ತು ಕಲ್ಚ ಅಂಡೆ ನಂಗಳು I S F ರಂಗ್ ಹೊಡಿನಾರು ಅಪ್ಪ ಮೇಚನಾರು ಮಾಷಾ ಅಲ್ಲ ಅವ್ರು ನಲ್ಲವರು ಟ್ಯಾಲೆಂಟ್ ಅವರ ನಾನು ಇಂದು ತೋಲುಂ ಫುಟ್ಬಾಲ್ ಆವಟ್ಟು ಕ್ರಿಕೆಟ್ ಆವಟ್ಟು ಎಲ್ಲ ನಲ್ಲ ಚೊಮ್ಮೆ ಮ್ಯಾನ್ ಆಫ್ the match ಚೊಮ್ಮೆ match okay ಮಾತ್ರ
ಒಂದು ಒಳ್ಳೆ
ಎಲ್ಲ ಓಕೆ ಅಲ್ಲ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ?
ಸೂಪರ್ ಆಗಿದೆ organising, ಭಾರಿ ಭಾರಿ ಚೆಂದಾಗಿದೆ.
Thank you thank you thank you thank you thank you. ನೀವು ಬರಬೇಕು, ನಮ್ಮ ಮ್ಯಾಚಸ್ ಎಲ್ಲ ಇನ್ನೂ ಕೂಡ ತುಂಬಾ ಬೇರೆ ಲೆವೆಲ್ ಅಲ್ಲೇ ಇರ್ಬೋದು.
ಮಾಡಿ ಅಂಡರ್ ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಒಳ್ಳೇದು.
ಅಂದ್ರೆ ಸೌದಿ ಅರೇಬಿಯಾದಿಂದ ಎಲ್ಲ ಪ್ಲೇಯರ್ಸ್.
ನಾವು ಸಹ ಬರ್ತೇವೆ, ನಾವು ಯಾವಾಗಲೂ ಇದ್ದೇವೆ.
ಖಂಡಿತ ಖಂಡಿತ. ನಿಮ್ಮ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್, ನೀವು ನಿಮ್ಮ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಸಕ್ಸಸ್. ಓಕೆ, ಖಂಡಿತ ಖಂಡಿತ ಖಂಡಿತ.
ಅಂಡರ್ ಮ್ಯಾಚ್ ಇದ್ರೆ ನಮ್ಮದೊಂದು ಟೀಮ್ ಇರ್ತದೆ.
ಸರಿ.
ಹಾ ಎಲ್ಲ ಐಸ್ ಕ್ರೀಮ್ ಉಂಟು, ಐಸ್ ಕ್ರೀಮ್ ಒಂದು ತಿಂಡಿಟ್ಟು ಬೋರು.
Welcome welcome
Faris bye.
ಪೈರ ಬಂಡೆ ಓಕೆ ಬಂಡೆ
ಬಂಡೆ
ನಶ್ಬೆ ಇವನೇ ಇಕ್ಕೋ
ಅದೇ ಕೀಲಲ್ಲ ಉಂಟಾ ಸ್ಟೆಪ್ ಎಲ್ಲ ಪೋಂದದೆಲ್ಲ ಉಂಟಾ?
Thanks. ಇದಿಂತ ನಂಗೆ ತಗೊಂಡಿಲ್ಲ.